ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಪರಿಸರ ಮಾಲಿನ್ಯ ಸಂಬಂಧಪಟ್ಟಂತ ಮೇಲಾಧಿಕಾರಿಗಳಿಗೆ ಮನವಿ ಮಾಡುವುದರ ಮೂಲಕ ನಿಮ್ಮ ಬೆಂಬಲಕ್ಕೆ ನಾವಿದ್ದೇವೆ. ಮುಂದಿನ ಮಕ್ಕಳ ಭವಿಷ್ಯಕ್ಕೆ, ಮುಂದಿನ ಪ್ರಕೃತಿ ವಿಕೋಪಕ್ಕೆ ಹೋಗುವುದನ್ನು ತಡೆ ಹಿಡಿಯುವುದರ ಮೂಲಕ ಮುಂದಿನ ಪರಿಸರ ಮಾಲಿನ್ಯ ಹಾಳಾಗಬಾರ್ದು, ಪರಿಸರ ಮಾಲಿನ್ಯ ಉಳಿಸ್ಕೊಳ್ಳೋ ದಿಕ್ಕಲ್ಲಿ ನಮ್ಮ ಜನಪರ ಕಾರ್ಯಕ್ರಮಗಳು ಉಳಿಬೇಕು ಅನ್ನೋ ದಿಕ್ಕು ದಿಕ್ಕಲ್ಲಿ ಮಾನ್ಯ ಅಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೇವೆ. ನಿಮ್ಮ ಸಹಕಾರಕ್ಕೆ ನಾವಿರ್ತೇವೆ. ಯಾವುದೇ ಒಂದು ಸಮಸ್ಯೆ ಬಂದರೂ ಸಹ ನೀವು ಯಾವ ಯಾವ ಮುಲಾಜಿಗೂ ಒಳಗಾಗದೇನೆ ನಿಮ್ಮ ಕಾರ್ಯವೈಖರಿಯನ್ನ ಮಾಡಿ ಮುಂದಿನ ಪೀಳಿಗೆಗೆ ಮಾದರಿ ಆಗ್ಬೇಕು ಅಂತ ಈ ಮೂಲಕ ನಾವು ಮನವಿ ಮಾಡ್ತಾ ಇದ್ದೇವೆ.
ಧನ್ಯವಾದಗಳು. Thank you sir.
ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತು ಮೈಸೂರಿನ ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ಹಾಗೂ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಪರಿಸರ ಮಾಲಿನ್ಯ ಕಚೇರಿಗೆ ಬಂದಿದ್ದೇವೆ. ಇದು ಎರಡನೇ ಸಾರಿ ನಾವು ಬಂದಿರೋದು. ಮೊದಲು ಒಂದ್ಸಾರಿ ಎಚ್ಚರಿಕೆಯನ್ನು ಕೊಟ್ಟಿದ್ವಿ. ಅಧಿಕಾರಿಗಳು ನೆಲ ಜಲ ಭಾಷೆಗಾಗಿ, ಈ ನಾಡಿನ ಉಳಿವಿಗಾಗಿ ಭ್ರಷ್ಟಾಚಾರವನ್ನ ತಡೆ ಹಿಡಿದು ಪಾರದರ್ಶಕ ಆಡಳಿತ ಮಾಡಬೇಕಾದಂತ ಅಧಿಕಾರಿಗಳು ಕೆಲವು ಕಾರ್ಮಿಕರ ಮಾಲೀಕರ ಜೊತೆ ಕೈ ಜೋಡಿಸಿ ಪರಿಸರ ಮಾಲಿನ್ಯವನ್ನ ತಡೆಯಲು ವಿಫಲತೆ ಹೊಂದಿರೋದ್ರಿಂದ ಇವತ್ತು ಮಕ್ಕಳು ಇವಾಗ ಏನ್ ಜನರೇಷನ್ ಇವಾಗ ಹುಡ್ತಾ ಇದಾರೆ ಮಕ್ಕಳು ಎಲ್ಲ ವಿಕಲಚೇತನರಾಗಿ ಹುಡ್ತಾ ಇದಾರೆ. ಈ ಚೇತನರಾಗಿ ಹುಡ್ತಾ ಇರೋ ಮಕ್ಕಳ ಸಂಖ್ಯೆ ದಿನದಿಂದ ದಿನ ಹೆಚ್ಚುತ್ತಾ ಇದೆ ಅಂತ ಮೊನ್ನೆ ವೈದ್ಯರು ಹೇಳ್ತಾ ಇದಾರೆ. ಈ ವೈದ್ಯರು ಹೇಳ್ತಿದ್ರು ಸಹ ಈ ಮನೆಯ ಅಧಿಕ ಅಧಿಕಾರಿಗಳು ಈ ಮನೆಯ ರಾಜಕಾರಣಿಗಳ ಜೊತೆ ಕೆಲವು ಕಾರ್ಮಿಕರ ಕಚೇರಿಗಳ ಮೇಲೆ ದಾಳಿ ಮಾಡ್ದೇನೆ, ಪರಿಸರ ಮಾಲಿನ್ಯ ತಡೆ ಹಿಡಿದೇನೆ, ಪರಿಸರ ಮಾಲಿನ್ಯಕ್ಕೆ ಒಂದು ದೊಡ್ಡವಾದಂತ ಕಂಟಕವೇ ಪರಿಣಮಿಸ್ತಾ ಇದೆ. ಇದನ್ನ ನಾವು ಮನೆಗಂಡು ನಾವು ಉಗ್ರವಾಗಿ ಹೋರಾಟ ಮಾಡ್ತಾ ಇದ್ದೇವೆ ಅಂತ ಎಚ್ಚರಿಕೆ ಕೊಟ್ಟರು ಸಹ ಏಡಿ ಅಧಿಕಾರಿಗಳು, ಹಣಬಾಕ ಅಧಿಕಾರಿಗಳು, ರಾಜಕಾರಣಿಗಳ ಗುಲಾಮರಾಗಿ ಕೆಲಸ ಮಾಡೋದ್ರಿಂದ ಇವತ್ತು ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜ ಮಹಾರಾಜರು ಆಳ್ತಾ ಇದ್ದ ಪವಿತ್ರವಾದಂತ ನಾಡಲ್ಲಿ ವಿಪತ್ತು ತಂದೊಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಾಗೆ ನಾವೇನು ಈ ಇದೇ ತಿಂಗಳ ಎಂಟನೇ ತಾರೀಕಿಂದ ಕನ್ನಡ ನಾಮಫಲಕಗಳಿಗಾಗ್ಲಿ ಪರಿಸರ ಮಾಲಿನ್ಯಕ್ಕಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಈ ಹೋರಾಟಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ನಮಗೆ ಸಾಥ್ ಕೊಡಬೇಕು, ಇದನ್ನ ತಡೆ ಹಿಡಿಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ಉಗ್ರವಾಗಿ ಖಂಡಿಸ್ತೇವೆ. ಯಾಕೆ ನಾವು ಕಟ್ಟುವಂತ ತೆರಿಗೆಯಿಂದ ಕೈ ತುಂಬ ಸಂಬಳ ಪಡೆಯುವಂತ ಅಧಿಕಾರಿಗಳು ಕಾರ್ಖಾನೆಗಳ ಮಾಲೀಕರ ಜೊತೆ ಗುಲಾಮರಾಗಿ ಹಣದ ಆಸೆಗೆ ಏಸ್ಗೆ ತಿನ್ನೋ ಕೆಲಸ ಮಾಡ್ತಾ ಇದ್ರಲ್ಲ, ನಾಳೆ ದಿನ ಇದೇ ಪರಿಸರ ಪ್ರಕೃತಿ ವಿಕೋಪಕ್ಕೆ ಹೋಗಿ ನಾಳೆ ನಿಮ್ಮ ಮಕ್ಕಳ ಮೇಲೆ ಪರಿಣಾಮ ಬೀಳುತ್ತೆ. ಇವತ್ತು ನೀವು ಎಷ್ಟೇ ಅನ್ಯಾಯ ಅಕ್ರಮದಲ್ಲಿ ಹಣ ಸಂಪಾದನೆ ಮಾಡಿರ್ಬೋದು, ಮುಂದಿನ ದಿನಗಳಲ್ಲಿ ಪ್ರಕೃತಿ ವಿಕೋಪಕ್ಕೆ ಹೋದ್ರೆ ನಿಮ್ಮ ಮಕ್ಕಳು ಸಹ ಈ ಒಂದು ದುರ್ಘಟನೆಯಲ್ಲಿ ಘಟನೆಯಲ್ಲಿ ಅನುಭವಿಸ್ತಾರೆ, ನಿಮ್ಮ ಮಕ್ಕಳಿಗೂ ಆ ಶಾಪ ತಟ್ಟುತ್ತೆ ಅಂತ ನಾವು ಉಗ್ರವಾಗಿ ನಮ್ಮ ಆಕ್ರೋಶ ಭರಿತವಾಗಿ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ. ಈ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು ಜಾಗೃತರಾಗಬೇಕು, ನಮ್ಮ ಮನವಿಗೆ ಸ್ಪಂದಿಸಬೇಕು ಅಂತ ಹೇಳ್ತಾ ನನ್ನ ಮಾತಾ ಸಮರ್ಪಿಸ್ತಾ ಇದ್ದೀನಿ. ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನಮಸ್ಕಾರ, ಧನ್ಯವಾದಗಳು.
<laughs>